ತಾತಗೆ ಒಂದು 90 ಪ್ಯಾಕೆಟ್ ಕೊಡ್ಸೋ ನಂಗೇನೆ. ತಾತಗೆ 90 ಪ್ಯಾಕೆಟು. ಹಾಂ,
ಬೇಡ ಕಣ, ಈಗಲೇ ರೆಡಿ ಆಯ್ತಿಲ್ಲ.
90 ಕೊಡಿಸಿದ್ರೆ ತಾತಂಗೆ ಫುಲ್ ಖುಷಿ ಆಗೋಯ್ತೇನೆ ಅವಾಗ. ಸೊ ಈಗ ಇವಾಗ ಎಂಟ್ರ್ ಆಗ್ಬೇಕು. ಇವಾಗ ಎಲ್ಲಿ ಜಾಗನೇ ಬಿಟ್ಟಿದಾವಲ್ಲ, ಇವಾಗ ಎಂಟ್ರ್ ಹಾಕಿ. ಇಷ್ಟೊಂದು ಜನ ಕಾರ್ಗಳು ಹಾಕೊಂಡು ಬೈಕ್ಗಳು ಹಾಕೊಂಡು ಅದು ಎಲ್ಲೆಲ್ಲಿ ಹೋಯ್ತಾರೋ ಏನೇನು ಮಾಡ್ತಾರೋ ಗೊತ್ತೇ ಆಗಲ್ಲ ಗುರು. ನಾವು ತಿರ್ಗಾಡ್ತಾ ಇರ್ತೀವಿ, ನಾಯಿ ತಿರ್ಗಾಡ್ದಂಗೆ. ನೋಡು ಗುರು ನೋಡು, ನಮ್ಗೆ ಈ ಭಾಗ್ಯ ಯಾವಾಗ ಬರ್ತದೋ ಏನೋ ಗೊತ್ತಿಲ್ಲ. ಎಲ್ಲ ಹುಡುಗಿರ್ನ ಹಾಕೊಂಡು ಸಂಡೇ ಬಂದರೆ ಶನಿವಾರ ಬಂದರೆ ಸಾಕು ಈ ಥರ ಟ್ರಿಪ್ ಹೋಯ್ತಾ ಇರ್ತಾರೆ. ನಾವು ನೋಡಿ ನಾವು ಹಾಕೊಂಡು ತಿರ್ಗಾಡ್ತಾ ಇದ್ದೀನಿ. ಯಾಕೆ ನಾವು ಹಿಂಗೆ ಇರಲ್ಲ ಲೈಫ್ ಲಾಂಗು. ಸೊ ರಾಜ್ ಫಿಲಮಲ್ಲಿ ಒಂದು ಡೈಲಾಗ್ ಹೇಳವ್ರೆ, ಲೋ ಮಗ ನಾವು ಲೈಫ್ ಲಾಂಗ್ ಹಿಂಗೆ ಇದ್ಬಿಡ್ತೀವಿ, ನಾವು ನಮಗೂ ಒಳ್ಳೆ ಟೈಮ್ ಬರ್ತದೆ ಅಂತ. ಹಂಗೇನೆ ನಮಗೂ ಒಳ್ಳೆ ಟೈಮ್ ಬರ್ಬೋದು, ನಾವು ಹುಡುಗಿನ ಹಾಕೊಂಡು ತಿರ್ಗಾಡ್ಬೋದು. ಅಲ್ಲಿವರೆಗೂ ಕಾಯ್ಬೇಕಷ್ಟೇ ತಾಳ್ಮೆಯಿಂದ. ಅಲ್ಲಿವರೆಗೂ ಈ ಥರ ತಿರ್ಗಾಡೋರನ್ನ ನೋಡ್ಬಿಟ್ಟು ಕಣ್ ತುಂಬಿಸ್ಕೋಬೇಕು. ನೋಡಿ ಇಲ್ಲಿ ತಾಯಿ ಮಗ ಜೋಡಿ. ಈಗ ಒಂದು ಡೌಟ್ ಸ್ಟಾರ್ಟ್ ಆಗೈತೆ ಇಲ್ಲಿ. ಇಲ್ಲಿ ಬಂಡೆ ಐತೆ, ಬಂಡೆನ ಕೊರೆದ್ಬಿಟ್ಟು ರೋಡ್ ಮಾಡ್ತಾರೋ ಇಲ್ಲ ಬಂಡೆ ಮೇಲೆ ಬಿಡ್ಜ್ ಕಟ್ತಾರೋ ಗೊತ್ತಿಲ್ಲ. ಮೋಸ್ಟ್ಲಿ ಬಿಡ್ಜೆಲ್ಲ ಕಟ್ಟಲ್ಲ, ರೋಡ್ ಅಗಲ ಮಾಡ್ಕೊಂಡು ಅದಕ್ಕೆ ಜಾಗ ಅಂತ ಬಿಟ್ಕೊಬಿಡ್ಬೇಕು. ಅದೆಲ್ಲ ಬಿಟ್ಟು ಫಸ್ಟು ಚಿಕ್ಕದಾಗಿ ಒಂದು ರೋಡ್ ಮಾಡ್ಬಿಡೋದು. ಆ ಜಾಗದಲ್ಲಿ ಅಭಿವೃದ್ಧಿ ಆಗೋಯ್ತು ಅಂತಂದರೆ ಟಕ್ಕನಾಗೆ ಅಕ್ಕಪಕ್ಕ ಬಿಲ್ಡಿಂಗ್ ಎಲ್ಲ ಹೊಡೆದ್ಬಿಟ್ಟು ಅಗಲ ಮಾಡೋದು ರೋಡ್ನ. ಅಭಿವೃದ್ಧಿ ಹೆಸರಲ್ಲಿ ಇನ್ನೊಬ್ರು ತೊಂದರೆ ಮಾಡೋದೈತೆ ಹೊರತು ಅಭಿವೃದ್ಧಿ ಹೆಸರಲ್ಲಿ ಇನ್ನೊಬ್ರಿಗೆ ಅನುಕೂಲ ಆಗೋ ಥರ ಏನು ಮಾಡಲ್ಲ. ನಾವು ಸೈಡ ಮನೆ ಕಟ್ರಿ, ನಮ್ಮ ರಸ್ತೆಯಲ್ಲಿರೋಂಥ ಯುವಕರು ಸರಿ ಇಲ್ಲ, ಹಿರಾಬಿರಿ ಓಡಿಸ್ಬಿಡ್ತಾರೆ. ಅಣ್ಣ ಲೆಫ್ಟಿಗೆ ಇಂಡಿಕೇಟ್ರ್ ಹಾಕೋನೆ, ಮೋಸ್ಟ್ಲಿ ಲೆಫ್ಟಿಗೆ ಬರ್ಬೋದು. ಓಹೋ, ಬ್ರಿಡ್ಜ್ ಅಂತ ಮಾಡವ್ರಿ ಇಲ್ಲಿ, ಬ್ರಿಡ್ಜ್ ಮೇಲೆಲ್ಲ ಗಿಡ ಮರ ಎಲ್ಲ ಬೆಳ್ಕೊಬಿಟ್ಟೈತೆ ಹೋಗತ್ತಾಗಿ. ಈಗ ನಾನು ಸ್ವಲ್ಪ ದಿನ ಹೋದರೆ ಅಲ್ಲೇ ಬ್ರಿಡ್ಜ್ ಮೇಲೇ ಎಲ್ಲ ವ್ಯವಸಾಯ ಮಾಡ್ಬೋದು. ಏ ಯಾರ ನೋಡಿರೋ ಹಂಗೆ ಬರ್ತಾರಲ್ರು ಈ ಮನೆ ಕಾಯುವಾಗ. ನಮ್ಮ ಜನಗಳಿಗೆ ಯಾವ ಟೈಮಲ್ಲಿ ಏನು ಯೂಸ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ. ತಲೆ ಓಡಿಸೋ ಟೈಮಲ್ಲಿ ಕೈ ಓಡಿಸ್ತಾರೆ, ಕೈ ಓಡಿಸೋ ಟೈಮಲ್ಲಿ ತಲೆ ಓಡಿಸ್ತಾರೆ. ಗಾಡಿಯಲ್ಲಿ ಆರಾಮ್ ಅಂತ ಕೊಟ್ಟಿರ್ತಾನೆ, ಒತ್ತಬೇಕು ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ. ಹಣ ಇರೋಣ ಹೋಗ್ಬಿಡ್ತೀನಿ ನಾನು, ನೀನು ಮೆಲ್ಲಗೆ ಬಾ. ಹಳ್ಳಿಗಳ ಕಡೆ ಬಂದರೆ ನಾವು ಏನು ಗಾಂಚಲಿ ಆಡೋಕ್ಕಾಗಲ್ಲ, ಯಾಕೆಂದ್ರೆ ಅದು ಅವ್ರ ಏರಿಯಾ. ಸೊ ಅವ್ರ ಏರಿಯಾದಲ್ಲಿ ನಾವು ಬಾಲ ಬಿಚ್ಚೋಕ್ಕೆಲ್ಲ ಹೋಗ್ಬಾರ್ದು. ಇನ್ನು ಮುಖ ಎಲ್ಲ ಮುಚ್ಕೊಂಡು ಹೋಗ್ಬಿಟ್ರೆ ಏನು ತೋರಿಸ್ತೀರವ ನೀವು? ಕಾಣಿಸದೆ ಮುಖ ಜನಗಳಿಗೆ ಗೊತ್ತೇ ಇಲ್ಲ ಗುರು, ಏನು ಮುಚ್ಕೋಬೇಕು ಅನ್ನೋದೇ ಗೊತ್ತು ಜನಗಳಿಗೆ ಕರೆಕ್ಟಾಗಿ ಗೊತ್ತಿಲ್ಲ. ಹಾಂ, ದೇಹ ಮುಚ್ಕೊಳ್ರಮ್ಮ ಅಂದರೆ ಮಖ ಮುಚ್ಕೊಂತವೆ, ದೇಹ ತೋರಿಸ್ತವೆ. ಓ ಓ ಹಂಪ್ಸ್ ಬೇರೆ ಹಾಕಿದ್ದಾರೆ, ಫುಲ್ಲು ಸ್ಲೋ ಮಾಡಿಬಿಡಮ್ಮ. ಈ ರೋಡಲ್ಲಿ ಈ ಜಾಗದಲ್ಲಿ ಒಂದು ಹಂಪ್ ಸಾಕಾಗಿತ್ತು, ಎರಡೆರಡು ಹಂಪ್ಸ್ ಬೇರೆ ಹಾಕವ್ರೆ, ಯಾವ ಖುಷಿಗೆ ಅಂತಲೇ ಗೊತ್ತಿಲ್ಲ. ಸೊ ಹೇಳ್ಬೇಕು ಅಂತಾರೆ, ನಾವು ಸಾಯತಕ ಕಲ್ತರು ಕಲಿಯೋದು ಇನ್ನೂ ತುಂಬಾ ಇರುತ್ತೆ. ಎಷ್ಟು ಕಲ್ತರು ಕಲಿತಾನೆ ಇರಬೇಕು. ಎಲ್ಲನೂ ಕಲ್ತಿದ್ದೀವಿ ಅಂತ ಅನ್ಕೊಂಡ್ರೆ ಅವನಂತ ಮುಟ್ಟಾಳ ನಾವು ಬಿರಲ್ಲ ಬಿಡಿ. ಎಕ್ಸೆಲ್ ಗುರು, ಎಕ್ಸೆಲ್ 100 ಒಂದು ಜಮಾನದಲ್ಲಿ ಒಂದು ಒಳ್ಳೆ ಹೆಸರು ಮಾಡಿದ ಗಾಡಿ ಅದು. ಏನಿಲ್ಲ ಒಂದು Excel heavy duty, heavy duty ಅಂತಂದ್ರೆ ಅಜ್ಜಿ ಎಷ್ಟು ವೆಯ್ಟ್ ಹಾಕಿರು ಒಳ್ಳೆ ಕೆಪಾಸಿಟಿ ಅಂತ. 100 ಏ ಇದೆಯಾ, ಹೋಗಿ ಮುಂದೆ ನೋಡ್ಕೊಂಡು.